ಬರಕ್ಕ ಬರ್ರಿ, ನಿಮಗೆ ಇದೆ ಬಿಡದಿ ಮನೆ. ಇವತ್ತು ರಾತ್ರಿ ಎಲ್ಲ ನೀವು ಬಟ್ಟೆ ಗಿಟ್ಟೆ ಇಕ್ಕಮಕ್ಕು ಮನಿಕಮಕ್ಕು ಎಲ್ಲ ಇದೇ ಜಾಗ ನಿಮಗೆ. ಹಾಂ.
ಓ, ಇದೇನಾ?
ಹ್ಞೂ ಕಣಕ್ಕ, ಇದೇ ಮನೆ ನಿಮಗೆಲ್ಲ. ಹಾಂ, ಈಗೆಲ್ಲರೂ ಸಾವುಕಾರರು ಹೇಳಿದ್ದಾರೆ, ಇಲ್ಲೇ ಉಳ್ಕಮ್ಮ ಕೇಳು, ಗಂಡಿನ ಅವರಪ್ಪಯ್ಯ ಅಮ್ಮಯ್ಯ ಅವ್ರ ಅಕ್ಕಯ್ಯ ಎಲ್ಲರಿಗೂ ಇಲ್ಲೇ ಇರ ಕೇಳು ಅಂತನ ಹೇಳಿದ್ದಾರೆ.
ಸರಿ ಸರಿ ಆಯ್ತು, ಎಲ್ಲ ವ್ಯವಸ್ಥೆನೂ ಮಾಡಬೇಕು. ಎಲ್ಲ ಅಡುಗೆ ಆಗೈತಾ? ನಮ್ಮ ಕಡೆಯವರೆಲ್ಲ ಬಂದಿದ್ದಾರೆ, ಎಲ್ಲರೂ ಊಟ ಮಾಡಬೇಕು. ಎಲ್ಲ ಅಡುಗೆ ಎಲ್ಲ ಏನ್ ಮಾಡ್ತಿದ್ರ ಇವಾಗ?
ಅಯ್ಯೋ, ಇವತ್ತೇನಕ್ಕ, ಇವತ್ತೇನು ಬರೀ ಅರಿಶಿನ ಶಾಸ್ತ್ರ ತಾನೆ. ನಾಳೆ ಬೆಳಗ್ಗೆ ಮುಹೂರ್ತ ಆದಮೇಲೆ ಒಳ್ಳೆ ಊಟ ಇರುತ್ತೆ. ಈಗ ಏನೋ ಎಲ್ಲರೂ ಬಂದಿರೋ ಅಂತೇಳಿ ಪಾಯಸ, ಅನ್ನ, ಸಾಂಬಾರು, ಹಪ್ಪಳ, ಆಮೇಲೆ ಉಪ್ಪಿನಕಾಯಿ ಮಾಡಿಸಿದ್ದಾರೆ. ಹಾಂ, ಬರೀ ಈ ಕಡೆಗೆ ಬರೋಣ ಒಳಕ್ಕೆ.
ಸಾಕು, ಇರಲಿ ಬಿಡಪ್ಪ. ಇಷ್ಟೊತ್ನಾಗ ಏನು ಸಾಕು, ಸುಮಾರಾಗೆ ಮಾಡಿಸ್ಲಿ ಅಡುಗೆನ. ಬೆಳಗ್ಗೆ ಮುಹೂರ್ತ ಟೈಮಿಗೆ ಚೆನ್ನಾಗಿರೋ ಅಡುಗೆ ಮಾಡಿಸ್ತಾರೆ. ಹಾಂ, ಎಲ್ಲ ಕಡೆನೂ ಅಷ್ಟೇನೆ. ಗಂಡು ಬಂದಾಗ ಯಾರು ಏನು ಒಬ್ಬಟ್ಟು ಊಟನೇ ಹಾಕ್ಸಲ್ಲ. ಬೆಳಗ್ಗೆ ಮುಹೂರ್ತ ಆದಮೇಲೆ ಎಲ್ಲ ಊಟ ಹಾಕ್ಸೋದು. ಇರಲಿ ಬಿಡು. ಈಗ ಒಟ್ಟಿನಲ್ಲಿ ಮಾಡಿಸಿದ್ದಾರೆ ತಾನೆ, ಊಟ ಮಾಡಿ ಮಲ್ಕೊಂತೀವಿ ಆಮೇಲೆ.
ಮಲ್ಕೊಂಡ್ರೆ ಹೆಂಗಣ? ಈಗ ಆಸೆ ಹಚ್ಚಿ ಅರಿಶಿನ ಹಚ್ಚಬೇಕು ಗಂಡಿಗೂ ಹೆಣ್ಣಿಗೂ. ಹಾಂ, ಊಟ ಮಾಡ್ಕೊಂಡು ಅಲ್ಲಿಗೆ ಬಂದ್ಬಿಡಿ. ಅಲ್ಲಿ ಅರಿಶಿನ ಹಚ್ಚಕ್ಕೆ ಎಲ್ಲ ಏರ್ಪಾಡು ಮಾಡ್ಕೊಂತ ಇದ್ದಾರೆ ಅಲ್ಲಿ ನಮ್ಮ ಸಾವುಕಾರರು ಮನೆಯವರೆಲ್ಲನ. ಇವರು ನಿಮ್ಮ ಮಗಳ?
ಹ್ಞೂ ಕಣತಿಪ್ಪೆ, ಇವಳೇ ನನ್ನ ಮಗಳು.
ಅವ್ರ ಯಜಮಾನ್ರು ಬರ್ಲಿಲ್ವಾ?
ಇಲ್ಲ, ಅವನು ಬರಲ್ಲ.
ಯಾಕಕ್ಕ ಹಿಂಗೆ ಹೇಳ್ತಾ ಇದ್ದೀರಾ, ಅವನು ಇವನು ಅಂತನ?
ಹಂಗೆ ಕಣೋ, ನೀನೇನ್ ಕೇಳಕ್ ಹೋಗ್ಬೇಡ ಅವನ ಬಗ್ಗೆನಾ. ಅವನು ಸರಿ ಇಲ್ಲ. ಹಾ, ಅದಕ್ಕೆ ನನ್ನ ಮಗಳು ಅವ್ನು ಬೇಡ, ಅವನ ಸವಾಸನೆ ಬೇಡ ಅಂತ ಹೇಳಿ ಉಗಿದು ಬಂದು ನಮ್ಮ ಮನೆಗೆ ಇದ್ದಾಳೆ. ನಮ್ಮ ಮನೆ ಅಲ್ಲೇ ಮಗಳಾಗೆ ಒಂದು ಐತಲ್ಲ ಇನ್ನೊಂದು ಮನೆ, ಅದ್ರಾಗ ಇದ್ದಾಳೆ ಇವಳು. ಹ್ಮ್.
ಹೌದಾ, ಸರಿ ಸರಿ ಆಯ್ತು. ಹಾಂ. ಓ ತಿಪ್ಪೆ ಕರ್ಕೊಂಬಂದ ಇವ್ರನ್ನ. ನಮಸ್ಕಾರ ಅಣ್ಣ.
ನಮಸ್ಕಾರನಪ್ಪ ರಾಜ. ಹಾಂ, ಚೆನ್ನಾಗಿದ್ದೀರಾ?
ನಾವೆಲ್ಲರೂ ಚೆನ್ನಾಗಿದ್ದೀವಿ. ಈಗ ತಾನೇ ಬಂದ್ರ? ಅಪ್ಪಯ್ಯ ಹೇಳಿತ್ತು ತಿಪ್ಪೆಗೆ, ಈ ಮನೆ ತೋರಿಸು ಗಂಡಿನ ಕಡೆಯವ್ರಿಗೆ ಉಳ್ಕಮಕ್ಕೆ ಅಂತನ. ಎಲ್ಲಿ ಎಲ್ಲ ಅನುಕೂಲ ಐತೆ, ಚಾಪೆ ರಗ್ಗು ಎಲ್ಲ ಇದಾವೆ ಮಲ್ಕೊಳಕ್ಕೂ. ಇನ್ನೇನು ಇವತ್ತೇನು ಮಲ್ಕೊಳಲ್ವಲ್ಲ, ಎಲ್ಲ ಅರಿಶಿನ ಶಾಸ್ತ್ರ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಎಲ್ಲ ಮುಗಿಸ್ಬೇಕಲ್ಲ, ಬೆಳಗ್ಗೆಗೆ ಮುಹೂರ್ತ ಐತಲ್ಲ.
ಇಲ್ಲಿ ಬಿಡಪ್ಪ, ಪರವಾಗಿಲ್ಲ, ನಾವೆಲ್ಲನ ಹೊಂದ್ಕೊಂತೀವಿ. ನಾವು ಹಳ್ಳಿ ಜನನೇ ಅಲ್ವಾ? ಹಾಂ, ನಾವೇನೇನು ಏನು ಹೊಂದ್ಕೊಂಬೋದಿಲ್ಲ. ಹಾಂ.
ಸರಿ ಅಣ್ಣ, ನೀವು ಪ್ರಯಾಣ ಮಾಡಿ ಸುಸ್ತಾಗಿ ಬಂದಿದ್ದೀರಾ, ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮ್ ಮಾಡ್ಕೊಂಡು ಆಮೇಲೆ ಅರಿಶಿನ ಶಾಸ್ತ್ರ ಮಾಡ್ತಾರೆ. ಅಲ್ಲಿ ನಮ್ಮ ಮನೆ ಹತ್ರನೇ ಎಲ್ಲ ಇಟ್ಕೊಂಡಿದ್ದಾರೆ, ನಮ್ಮ ಚಿಕ್ಕಮ್ಮರ ಮನೆ ಹತ್ರ. ನಮ್ಮ ಚಿಕ್ಕಮ್ಮ, ನನ್ನ ಹೆಂಡತಿ, ನಮ್ಮ ಅಜ್ಜಿ ಎಲ್ಲರೂ ಎಲ್ಲನ ಅಲ್ಲಿ ಅರಿಶಿನಕ್ಕೆಲ್ಲನ ಏರ್ಪಾಡು ಮಾಡ್ತಾ ಇದ್ದಾರೆ ಅರಿಶಿನ ಶಾಸ್ತ್ರ ಮಾಡೋಕ್ಕೆ. ನೀವು ಊಟ ಮಾಡ್ಕೊಂಡು ಸೀದಾ ಅಲ್ಲಿಗೆ ಬಂದ್ಬಿಡಿ. ಹಾಂ.
ಏನಪ್ಪ ರಾಜ, ಅಲ್ಲ ಈ ಮದ್ವೆಗೆ ನಿಮ್ಮಮ್ಮ ಬಂದಿಲ್ವಾ? ನಿಮ್ಮಮ್ಮ ನಿನ್ ತಂಗಿ?
ಅವರು ಬರ್ತಾರಕ್ಕ, ಬರ್ತಾರೆ, ಬೆಳಗ್ಗೆಗೆ ಬರ್ತಾರೆ ಅವ್ರ ಮುಹೂರ್ತಕ್ಕೆ. ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಮನೇಲಿದ್ದಾರೆ ಅಲ್ಲಿ, ಆ ಮನೇಲಿ ನಮ್ಮ ಮನೇಲಿ. ಬೆಳಗ್ಗೆಗೆ ಮುಹೂರ್ತಕ್ಕೆ ಬರ್ತಾರೆ.
ಹೌದಾ? ಮತ್ತೆ ನಿಮ್ಮಮ್ಮೈಗುನು ಈ ಕಮಲಮ್ಮ ಅಮ್ಮ ಈಗುನು ಆಗಲ್ಲ, ಮಾತಾಡ್ಸಲ್ಲ, ಬರಲ್ಲ ಅಂತ ಹೇಳ್ತಾ ಇದ್ರು. ಹಾ, ನೀನ್ ನೋಡಿದ್ರೆ ಹಿಂಗ್ ಹೇಳ್ತಾ ಇದ್ಯಾ? ಬರ್ತಾರೆ ತಾನೆ?
ಅವ್ರ ಸಮಸ್ಯೆ, ಸಂಸಾರದ ಸಮಸ್ಯೆ ಏನೋ ಇರ್ತವೆ, ಅದೆಲ್ಲ ನಿನಗೆ ಯಾಕೆ? ಬರ್ತಾರೋ ಬಿಡ್ತಾರೋ, ಸುಮ್ಮನೆ ಇರೋದು ಕಲ್ತ್ಕ, ಅವೆಲ್ಲ ಕೇಳಕ್ಕೆ ಹೋಗ್ಬಾರ್ದು. ಹಾಂ. ಸರಿನಪ್ಪ ರಾಜ, ನಾವು ಊಟ ಮಾಡ್ಕೊಂಬರ್ತೀವಿ, ನಡೀರಿ ನೀವು ಹಂಗೆ ಎಲ್ಲ ನಾವು ಹೊಂದಿಸ್ಕೊಳ್ರಿ.
ತಿಪ್ಪೆ, ಇವ್ರನ್ನ ಊಟದ ಹಾಲ್ ಹತ್ರ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಸೀದಾನ ಅಲ್ಲಿ ಕರ್ಕೊಂಬ, ನಾನು ಹೋಗ್ತೀನಿ. ಸರಿ ಚಿಕ್ಕ ಸಾವ್ಕಾರ್ರೆ, ನಾನು ಊಟದ ಮನೆ ಹತ್ರ ತೋರಿಸಿ ಊಟ ಆಗ್ತಿದ್ದಂಗೆ ಇವ್ರಿಗೂ ಮನೆ ಹತ್ರ ಕರ್ಕೊಬತ್ತೀನಿ. ನೀವು ಹೋಗ್ರಿ, ನೀವು ನಿಮ್ಮ ಕೆಲಸ ನೀವು ನೋಡ್ಕೊಳ್ರಿ.
ಸರಿ ಆಯಿತು ಅಣ್ಣ, ಬರ್ತೀನಿ. ಸರಿಯಪ್ಪ ಆಯಿತು.
ಸರಿ, ಊಟಕ್ಕೆ ಹೋಗನ್ವ ಈಗ? ಊಟ ಮಾಡಿದ್ಮೇಲೆ ಇಲ್ಲಿಗೆ ಬರೀವ್ರಂತೆ. ಸರಿ ಆಯ್ತು ತಿಪ್ಪಣ್ಣ, ನಡೀರಿ, ಊಟ ಮಾಡ್ಕೊಂಡು ಸೀದಾ ಅರಿಶಿನ ಶಾಸ್ತ್ರಕ್ಕೆ ಹೋಗೋಣ.
ಅಮ್ಮ, ಮದ್ವೆ ಹೆಣ್ಣು ಹೆಂಗಿದಾಳಮ್ಮ ನೋಡಕ್ಕೆ? ಚೆನ್ನಾಗಿದ್ದಾಳ? ಹ್ಞೂ ಕಣೆ, ಚೆನ್ನಾಗಿದ್ದಾಳೆ. ಅದಕ್ಕೆ ತಾನೆ ನಿನ್ ತಮ್ಮ ನೋಡಿ ಒಪ್ಕೊಂಡಿರೋದು. ಹೌದಾ, ಸರಿ, ನಾನು ನೋಡಿಲ್ವಲ್ಲ, ನಾನು ನೋಡ್ಬೇಕು. ಬಾ ಇವಾಗ ಹೋಗೋಣ, ಹೋಗಿ ಮೊದಲು ಊಟ ಮಾಡ್ಕೊಂಡು ಆಮೇಲೆ ಅರಿಶಿನ ಶಾಸ್ತ್ರ ಅಂತೆ, ಅಲ್ಲಿಗೆ ಹೋಗೋಣ. ಅಲ್ಲಿ ಎಲ್ಲಮ್ಮ ಕಮಲ ಬಿಳಿ ಸೀರೆ ಉಡ್ಕೊಂಡು ಹೊರಟವಳ? ಮತ್ತೆ ಹುಡ್ಕೊಂತಾ ಇದ್ಲು. ಇನ್ನೇನು ಹುಡ್ಕೊಂತೀನಿ, ನೀವು ಹೋಗಿ ಅತ್ಗೆ ಅಲ್ಲಿ ಹೊರಗೆಲ್ಲ ನಾನು ನೀವು ಕೆಲಸ ನೀವು ನೋಡ್ಕೊ ಹೋಗ್ರಿ, ನಾನು ಹುಡ್ಕೊಂಡ್ ಬರ್ತೀನಿ ಅಂತ ಅಂದ್ಲು. ಹಾ ಹೌದಾ, ಸರಿ ಆಯ್ತು. ಗಂಡಿನ ಕಡೆಯವರು ಬಂದಿರ್ಬೇಕೇನು, ಅವರು ಇನ್ನೇನು ಊಟ ಮಾಡ್ಕೊಂಡು ಬಂದ್ಬಿಡ್ತಾರೆ. ಗಂಡು ಕರ್ಕೊಂಡು ಅರಿಶಿನ ಶಾಸ್ತ್ರನ ಶುರು ಮಾಡ್ಕೊಬಿಡೋಣ ಎಲ್ರೂ. ಹಾ ಓ ನಿಂಗಕ್ಕಯ್ಯ, ಅರಿಶಿನ ಶಾಸ್ತ್ರ ಶುರು ಆತೇನಾಲೆ? ಇನ್ನೂ ಇಲ್ಲ ಕಣೆ ಭಾಗ್ಯಮ್ಮ, ಗುಲಾಬಿ. ಹಾ ಇನ್ನ ಗಂಡಿನ ಕಡೆಯವ್ರು ಈಗ ಬಂದವ್ರಂತೆ, ಊಟ ಮಾಡ್ಕೊಂಡು ಬರ್ತಾರೆ. ಕಮಲಾನ ಒಂದ್ ಸೀರೆ ಉಡ್ಕೊಂತಾ ಇದ್ದಾಳೆ. ಹ್ಮ್ ಬರ್ರಿ. ಗುಂಡಜ್ಜಿ ಲಸ್ಮಕ್ಕ ಬರ್ಲಿಲ್ವೇ? ಗುಂಡಜ್ಜಿಗೆ ಯಾಕನ ತಲೆನೋವಂತ ಅದಕ್ಕೇನೆ, ಏ ನನಗೆ ಬರಕ್ಕಾಗಲ್ಲ ಹೋಗು ಅಂತಂತು. ಲಸ್ಮಕ್ಕ ಅವ್ರ ಮಗ ಬೇರೆ ಇದನ್ನಲ್ಲ, ಬರಕ್ಕಾಗಲ್ಲ, ನಾನು ಬೆಳಗ್ಗೆ ಮುಹೂರ್ತಕ್ಕೆ ಒಂದೇ ಸಲ ಬರ್ತೀನಿ, ಹೋಗು ಹೋಗ್ರಿ ಅಂತಂದ್ಲು. ಬಂದ್ವಿ ನಾನು ಗುಲಾಬಿನು. ಹಾ ಬಿಡು, ಎಲ್ಲಾರು ಇಷ್ಟೊತ್ತಾಗ ಯಾರು ಬರಲ್ಲ. ಹಾ ಹ್ಞೂ ಸರಿ ಬಿಡು, ನಾವೇನೆ ಅರ್ಶಿನ ಹಚ್ಚನ ಸಾಕು, ಇಲ್ಲೇ ಇದೀವಲ್ಲ ಒಂದ್ 7, 8, 10 ಜನ. ಕಮಲಾ ಕಮಲಾ ಸೀರೆ ಉಡ್ಕೊಂಡಿದ್ದಾಗಿದ್ರೆ ಬಾ ಜಲ್ದಿ. ಹಾ ಎಲ್ರು ಬಂದಿದ್ದಾರೆ. ಅದ್ಗೆ ಬಂದೆ. ಗಂಡಿನ ಕಡೆಯವ್ರು ಬಂದ್ರ? ಇನ್ನೂ ಬಂದಿಲ್ಲ, ಊಟಕ್ಕೆ ಹೋಗಿದಾರಂತೆ, ಈಗ ಬರ್ತಾರೆ. ಗುಲಾಬಿ, ಮನೆ ಕೆಲಸ ಎಲ್ಲ ಮುಗಿಸ್ ಬಂದ? ಹ್ಞೂ ಮಲ್ಲಿ, ಎಲ್ಲ ಸಾರು ಅನ್ನ ಮುದ್ದೆ ಎಲ್ಲ ನಾ ಮಾಡಿಕ್ ಬಂದಿದ್ದೀನಿ. ಬಸ್ಸಾರು ಮಾಡಿದೆ ಒಂದಿಷ್ಟು ಹೆಚ್ಚಾಗೇನೆ ಬಸ್ಕೊಂಡಿದ್ದೆ, ನಾಳೆಗೂ ಆಗಂಗೆ ಮಾಡಿದ್ದೀನಿ. ನಾಳೆಗೆ ಅವರು ಇಲ್ಲಿ ಮದುವೆ ಮಂತಕ್ಕೆ ಊಟಕ್ಕೆ ಬರ್ತಾರೋ ಇಲ್ವೋ, ತಿರ್ಗಾ ನಾವು ಹೋಗಿ ಮಾಡಿಕ್ಕಾಗಲ್ವಲ್ಲ, ಅದಕ್ಕೆ ಒಂದಿಷ್ಟು ಹೆಚ್ಚಾಗಿ ಮಾಡಿ ಹೇಳ್ ಬಂದೆ. ಹೌದಾ, ಸರಿ ಆಯ್ತು ಬಿಡು, ಬರ್ತಾರೆ ಅನ್ಸುತ್ತೆ ಮುಹೂರ್ತಕ್ಕೆ ಅವರು, ನೇತ್ರಾನು ಅತ್ತೇನು.
ಚಿಕ್ಕಮ್ಮ ಚಿಕ್ಕಮ್ಮ, ಗಂಡಿನ ಕಡೆಯವರು ಬಂದಿದ್ದಾರೆ, ಅವರು ಊಟಕ್ಕೆ ಹೋಗಿದ್ದಾರೆ, ಈಗ ಬರ್ತಾರೆ. ನೀವೆಲ್ಲ ಹೊಂದಿಸ್ಕೊಂಡಿದ್ದೀರಾ ಅರಿಶಿನ ಶಾಸ್ತ್ರಕ್ಕೆ?
ಹೂನಪ್ಪ ರಾಜ, ಇನ್ನೇನು ಅವ್ರು ಬಂದ ತಕ್ಷಣ ಅರಿಶಿನ ಹಚ್ಚದೇನೆ. ನಮ್ಮ ಕಮಲಾನು ಬಿಳೆ ಸೀರೆ ಉಡ್ಕೊಂಬಂದು ನಿಂತ್ಕೊಂಡವಳ ಆಲೇನೆ, ನಿನ್ ಗಂಡು ಬರೋದಷ್ಟೇನೆ ಬಾಕಿ. ಬಂದ ತಕ್ಷಣ ಎಲ್ಲರೂ ಅರಿಶಿನ ಹಚ್ಚದೆ.
ಸರಿ ಆಯ್ತು, ಈಗ ಬರ್ತಾರೆ, ಕಳಿಸ್ತೀನಿ, ಊಟ ಮಾಡೋಕ್ಕೆ ಕೂತಿದ್ದಾರೆ.
ಹೌದಾ, ಸರಿ ಆಯ್ತು, ಅವ್ರಿಗೆ ಹೊಟ್ಟೆ ತುಂಬ ಊಟಕ್ಕೆ ಬಡಿಸ್ರಿ, ಅಲ್ಲೇ ನಿಂತ್ಕೊಂಡು ಊಟ ಆಗೋವರೆಗೂ.
ಸರಿ ಆಯ್ತು ಚಿಕ್ಕಮ್ಮ.
ಹ್ಞೂ ಆಗಳಕ್ಕ, ದೇವಕ್ಕ, ಗಂಡಿನ ಕಡೆಯವರು ಅವರು ಬರ್ತಾ ಇದ್ದಾರೆ ಅನ್ಸುತ್ತೆ. ಅಕ್ಕ ನಮಸ್ಕಾರ, ಯಾವಾಗ ಬಂದ್ರಿ, ಚೆನ್ನಾಗಿದ್ದೀರಾ? ಹೂನಕ್ಕ, ನಾವೆಲ್ಲ ಚೆನ್ನಾಗಿದ್ದೀವಿ. ನಾವು ಅಲ್ಲೇ ಬಂದು ತುಂಬ ಹೊತ್ತಾಯ್ತು, ಅಲ್ಲಿ ಬಿಡದಿ ಮನೇನು ನೋಡ್ಕೊಂಡು ಹಂಗೆ ಊಟನೂ ಮಾಡ್ಕೊಂಡು ಬಂದ್ವಿ. ನನ್ನ ಮಗನ ಕರ್ಕೊಂಡು. ಇನ್ನೇನು ಅರಿಶಿನ ಶಾಸ್ತ್ರಕ್ಕೆ ಎಲ್ಲ ಏರ್ಪಾಡು ಮಾಡಿದ್ದೀರಲ್ಲ. ಬಾರಪ್ಪ, ಬಾರೋ ಕುಮಾರ. ಕುಮಾರ ಚೆನ್ನಾಗಿದ್ಯೇನಪ್ಪ? ಬಾ, ನಮ್ಮ ಕಮಲಾನು ರೆಡಿಯಾಗಿ ನಿಂತಿದ್ದಾಳೆ. ಇನ್ನೇನು ಅರಿಶಿನ ಹಚ್ಚದೆ ಎಲ್ಲರೂ ಸೇರ್ಕೊಂಡು, ನೀನು ಬರೋದೇ ಕಾಯ್ತಾ ಇದ್ವಿ. ಬಾ ನಿಂತ್ಕೋ ಬಾ ಅಲ್ಲಿ. ಹ್ಞೂ ಗಂಡು ಹೆಣ್ಣು ಬಂದ್ರಲ್ಲ, ಇನ್ನೇನು ನಿನ್ ಜೊತೆ ನಿಂತ್ಕೊಂಡಿದ್ದು ಆಯ್ತು. ಎಲ್ರೂ ಅರಿಶಿನ ಹಚ್ಚೋಗ್ರಿ. ನಿಂಗಮ್ಮ ಹೋಗಿ ನೀನು ಹಚ್ಚು. ಹ್ಞೂ ನಾನು ಹಚ್ಚಿದಾಯ್ತು. ಬಾ ದೇವಕಯ್ಯ, ನೀನು ಹಚ್ಚು ಬಾ. ಪುಟ್ಟಕಯ್ಯ ಬರ್ರಿ, ನೀನು ನಿನ್ನ ಮಗಳೂ ಹಚ್ಚು ಬರ್ರಿ ಅರಿಶಿನ. ಬಾರಕ್ಕ ನಡಿ ಅಮಣಿ, ಕಿತಮ್ಮ ನಡಿ, ಅರಿಶಿನ ಹಚ್ಚ ನಾವುನು.
ಕಮಲಾ, ಕುಮಾರ್, ಅರಿಶಿನ ಹಚ್ಚಿದ್ದೆಲ್ಲ ಆಯ್ತು. ನೀವು ಬೆಳಗಿನ ಜಾವ ತಕ ಹಂಗೆ ಇರಬೇಕು. ಆಮೇಲೆ ಬೆಳಗಿನ ಜಾವಕ್ಕೆ ಬಿಸಿ ಬಿಸಿ ನೀರು ಒಯ್ದು ಸ್ನಾನ ಮಾಡಿಸ್ತಾರೆ ನಿಮ್ಮಿಬ್ರಿಗೂ. ಹಿಂಗೆ ಇರ್ಬೇಕಾ? ಯಾಕತ್ತೆ, ಈಗಲೇ ಸ್ನಾನ ಮಾಡೋದು ಬೇಡವಾ? ಅಯ್ಯೋ ಕಮಲಮ್ಮ, ಈಗಲೇ ಸ್ನಾನ ಮಾಡ್ತಾರೆ ಈಗಿನ ಅರಿಶಿನ ಹಚ್ಕೊಂಡು? ಅರಿಶಿನ ಹಚ್ಚಿದ್ದು ಅದು ನಿಮ್ಮ ಮೈಗೆ ಒಂದು ಸ್ವಲ್ಪ ಅಂಟ್ಕೆ ಬೇಕೋ ಬೇಡವೋ? ಈಗ ಹಂಗೆ ಇರಬೇಕು ನೀವು ಬೆಳಗ್ಗೆ ತಕನ, ನೀನು ಕುಮಾರಪ್ಪನು. ಹೌದು ಕಮಲಾ, ಅರಿಶಿನ ಹಚ್ಕೊಂಡ್ಮೇಲೆ ಬೆಳಗ್ಗೆ ಸ್ನಾನ ಮಾಡೋವರೆಗೂ ಹಂಗೆ ಇರಬೇಕು.
ಅಯ್ಯೋ, ಅರಿಶಿನ ಹಚ್ಕೊಂಡಿರೋದು ಕೆನ್ನೆ ಎಲ್ಲ ಒಂಥರ ಬಿಗೀತೈತೆ, ಉರಿತೈತೆ ಕಣಮ್ಮ. ಈಗಲೇ ಸ್ನಾನ ಮಾಡ್ಕೊಂತೀನಿ ನಾನು.
ಮತ್ತೊಂದಿನ ಏನು ಆಗಲ್ಲ. ಅನುಸರಿಸ್ಕೊಂಡು ಇರು, ಬೆಳಗ್ಗೆ ಸ್ನಾನ ಮಾಡೋವರೆಗೂ ಹಂಗೆ ಇರಬೇಕು. ಈಗಲೇ ಸ್ನಾನ ಮಾಡ್ತಾನಂತೆ ಈಗಿನ ಅರಿಶಿನ ಹಚ್ಕೊಂಡು. ನಿಮ್ಮವರೆಲ್ಲಾನು ಮದ್ವೆಗೆ ಬಂದಿರೋರು ಎಲ್ಲರೂ ಊಟ ಮಾಡಿರಾ? ಯಾರಾದ್ರೂ ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡ್ಕೊಂಬರಕ್ ಹೇಳ್ರಿ. ಇಲ್ಲ ಕಣಕ, ನಾವೆಲ್ರೂ ಒಂದೇ ಸಲ ಹೋಗಿ ಊಟ ಮಾಡ್ಕೊಂಡ್ ಬಂದ್ವಿ. ಅನ್ನ ಸಾಂಬಾರು ಪಾಯಸ ಮಾಡ್ಸಿದ್ರು ಅಷ್ಟೇನೆ. ಈಗ ಅಷ್ಟೇ ಕಣಮ್ಮ ಮಾಡ್ಸೋದು ಎಲ್ಲರೂ ಅಷ್ಟೇನೆ. ಬೆಳಗ್ಗೆ ಮುಹೂರ್ತ ಆಗುತ್ತಲ್ಲ, ಅವಾಗ ಒಳ್ಳೊಳ್ಳೆ ತಿಂಡಿ ಅಡುಗೆ, ಪಲ್ಯ ಅದು ಇದು ಅಂತೇಳಿ ಚೆನ್ನಾಗಿ ಮಾಡಿಸ್ತೀವಿ. ಅತ್ತೆ, ಇನ್ನು ನಾವ್ ಯಾರು ಊಟ ಮಾಡಿಲ್ಲ, ನಾವೆಲ್ಲರೂ ಹೋಗಿ ಊಟ ಮಾಡಬೇಕು. ಅಮ್ಮ, ಗುಲಾಬಿ, ಭಾಗ್ಯಕಯ್ಯ, ಬರಿ, ನಾವು ಹೋಗಿ ಊಟ ಮಾಡ್ಕೊಂಡ್ ಬರೋಣ. ಅಜ್ಜಿನೂ ಆಮೇಲೆ ಇವರು ಇರ್ತಾರೆ, ಕುಮಾರ್ ಅವರ ಅಮ್ಮನೂ ಮತ್ತೆ ಅವರ ಅಕ್ಕನೂ ಇಲ್ಲೇ ಇರ್ತಾರೆ. ನಾವು ಹೋಗಿ ಊಟ ಮಾಡ್ಕೊಂಡ್ ಬರೋಣ. ಹೊಟ್ಟೆ ಹಸ್ಬಿಟ್ಟೈತೆ ನನಗಂತೂ. ಅಯ್ಯೋ, ನಾವೇನೋ ಮನೆಯಾಗ ಊಟ ಮಾಡ್ಕೊಂಡ್ ಬಂದ್ವಿ ಮಲ್ಲಿ. ಹೋಗಿ ನೀವು ಊಟ ಮಾಡಿಲ್ಲ ಅಂದ್ರೆ ಹೋಗಿ ನಿಮ್ಮ ಅಮ್ಮನೂ ನೀನು ಆಮೇಲೆ ನಿಮ್ಮ ಅತ್ತೆನೂ ಕರ್ಕೊಂಡೋಗಿ ಊಟ ಮಾಡ್ಕೊಂಡ್ ಬರ್ರಿ. ನಾವಿರ್ತೀವಿ, ನಾನು ಗುಲಾಬಿನೂ ಇಲ್ಲೇನೆ. ಗುಲಾಬಿ, ನೀನು ಊಟ ಮಾಡ್ಬೇಕೇನೆ? ಅವು ಕಣ್ಬಾಗ್ಯಕ್ಕಯ್ಯ, ನಾನು ಇಲ್ಲೇ ಊಟ ಮಾಡೋಣ ಮದ್ವೆ ಮನೆಯಲ್ಲೇನೆ ಅಂತ ಹೇಳಿ ಅಲ್ಲಿ ಊಟ ಮಾಡ್ಲಿಲ್ಲ. ಅದಕ್ಕೆ ನಾನು ಹೋಗಿ ಊಟ ಮಾಡ್ತೀನಿ. ಅಯ್ಯೋ, ಅದಕ್ಕೆ ಯಾಕೆ? ನೀನು ಬಾರ್ ಭಾಗ್ಯಕಯ್ಯ, ಊಟ ಮಾಡ್ಕೊಂಡು ಬಂದ್ಬಿಡೋಣ. ಸ್ವಲ್ಪ ಸ್ವಲ್ಪನೇ ಊಟ ಮಾಡಿವಂತೆ ಬಾ. ಮನೇಲಿ ಊಟ ಮಾಡಿದ್ರು ಪರವಾಗಿಲ್ಲ, ನಮ್ಮ ಜೊತೆ ಒಂದಿಷ್ಟು ಊಟ ಮಾಡಿವಂತೆ ಬಾ. ಸರಿ ಅಮ್ಮ, ಆಯ್ತು, ನಡೀರಿ, ನಾವು ಹೋಗಿ ಊಟ ಮಾಡೋಣ. ನಿಂಗಮ್ಮ, ನಡಿ, ಊಟ ಮಾಡ್ಕೊ ಬರೋಣ. ಅಜ್ಜಿ, ನೀವು ಊಟ ಮಾಡಿರಿ ತಾನೇ ಅವಾಗ್ಲೇ? ಹ್ಞೂ ಕಣಮ್ಮ, ನಾನು ಹೊಟ್ಟಸ್ಕೊಂಡಿರಕ್ಕಾಗಲ್ಲ ಅಂತನ ನಾನು ಉಂಡು ಬಂದೆ, ನೀವು ಹೋಗಿ ಉಂಡು ಬರೋಗ್ರಿ, ನಾವಿಲ್ಲಿರ್ತೀವಿ. ದೇವಮ್ಮ, ನೀನು ಹೋಗಿ, ನೀನು ಉಂಡಿಲ್ಲ ಇನ್ನನ? ಓ, ಇರ್ಲಿ ಬಿಡಮ್ಮ ಅತ್ತ, ಇವ್ರನ್ನ ಬಿಟ್ಟು ಹೆಂಗ್ ಹೋಗ ನಾನು? ಅಮ್ಮ, ನೀನು ಹೋಗಿ ಊಟ ಮಾಡ್ಕೊಂಬರೋಗು ಹೋಗು. ಅದಕ್ಕೆ ಮತ್ತೆ ಅತ್ತೆ ಎಲ್ಲ ಹೋದ್ರಲ್ಲ. ಓ, ಇರ್ಲಿ ಬಿಡು, ಅವ್ರು ಬರ್ಲಿ, ಆಮೇಲೆ ಉಂಡು ಬರ್ತೀನಿ ನಾನು. ನನಗೇನು ಹೊಟ್ಟೆ ಹಸ್ತಿಲ್ಲ, ಇರ್ಲಿ ಬಿಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.